ಭಾರತ ಸಂವಿಧಾನದ ಆರನೇ ವಿಧಿ, ಆರ್ಟಿಕಲ್ ಆರು, ಸಂಪೂರ್ಣ ವಿವರಣೆ. ಭಾರತ ಸಂವಿಧಾನದ ಆರನೇ ವಿಧಿ, ಆರ್ಟಿಕಲ್ ಆರು, ಭಾರತ ಪಾಕಿಸ್ತಾನ ವಿಭಜನೆಯ ಸಂದರ್ಭದಲ್ಲಿ ಪಾಕಿಸ್ತಾನದಿಂದ ಭಾರತಕ್ಕೆ ವಲಸೆ ಬಂದ ವ್ಯಕ್ತಿಗಳ ಪೌರತ್ವ ಹಕ್ಕುಗಳ ಬಗ್ಗೆ ವಿವರಿಸುತ್ತದೆ. ಈ ವಿಧಿಯ ಮುಖ್ಯ ಉದ್ದೇಶವು ವಿಭಜನೆಯ ನಂತರ ಸಂಕಷ್ಟಕ್ಕೀಡಾದ ಜನರಿಗೆ ಪೌರತ್ವವನ್ನು ಒದಗಿಸಲು ಒಂದು ಸ್ಪಷ್ಟ ಕಾನೂನು ಚೌಕಟ್ಟನ್ನು ರೂಪಿಸುವುದಾಗಿದೆ. ಈ ವಿಧಿಯ ಪ್ರಕಾರ ಪಾಕಿಸ್ತಾನದಿಂದ ಭಾರತಕ್ಕೆ ವಲಸೆ ಬಂದ ವ್ಯಕ್ತಿಗಳನ್ನು ಎರಡು ಗುಂಪುಗಳಾಗಿ ವಿಂಗಡಿಸಿ ಅವರ ಪೌರತ್ವಕ್ಕೆ ವಿಭಿನ್ನ ನಿಯಮಗಳನ್ನು ನಿಗದಿಪಡಿಸಲಾಗಿದೆ. ಒಂದು. ಜುಲೈ ಹತ್ತೊಂಬತ್ತು ಸಾವಿರದ ಒಂಬೈನೂರ ನಲವತ್ತೆಂಟರ ಮೊದಲು ವಲಸೆ ಬಂದವರು. ಯಾರಾದರೂ ಜುಲೈ ಹತ್ತೊಂಬತ್ತು ಸಾವಿರದ ಒಂಬೈನೂರ ನಲವತ್ತೆಂಟರ ಮೊದಲು ಪಾಕಿಸ್ತಾನದಿಂದ ಭಾರತಕ್ಕೆ ವಲಸೆ ಬಂದಿದ್ದರೆ ಅವರಿಗೆ ಈ ಕೆಳಗಿನ ಷರತ್ತುಗಳನ್ನು ಪೂರೈಸಿದರೆ ಭಾರತದ ಪ್ರಜೆ ಎಂದು ಪರಿಗಣಿಸಲಾಗುತ್ತದೆ. ಅವರೇ ಆಗಲಿ ಅಥವಾ ಅವರ ತಂದೆ, ತಾಯಿ, ಅಜ್ಜ ಅಥವಾ ಅಜ್ಜಿಯಂದಿರು, ತಂದೆಯ ಅಥವಾ ತಾಯಿಯ ಕಡೆಯವರು ಭಾರತದಲ್ಲಿ ಜನಿಸಿರಬೇಕು. ಅವರು ವಲಸೆ ಬಂದ ದಿನಾಂಕದಿಂದ ಭಾರತದಲ್ಲಿ ಸಾಮಾನ್ಯವಾಗಿ ನೆಲೆಸಿರಬೇಕು. ಎರಡು. ಜುಲೈ ಹತ್ತೊಂಬತ್ತು ಸಾವಿರದ ಒಂಬೈನೂರ ನಲವತ್ತೆಂಟರ ನಂತರ ವಲಸೆ ಬಂದವರು. ಯಾರಾದರೂ ಜುಲೈ ಹತ್ತೊಂಬತ್ತು ಸಾವಿರದ ಒಂಬೈನೂರ ನಲವತ್ತೆಂಟರ ನಂತರ ಪಾಕಿಸ್ತಾನದಿಂದ ಭಾರತಕ್ಕೆ ವಲಸೆ ಬಂದಿದ್ದರೆ ಅವರಿಗೆ ಈ ಕೆಳಗಿನ ಷರತ್ತುಗಳನ್ನು ಪೂರೈಸಿದರೆ ಭಾರತದ ಪ್ರಜೆಯೆಂದು ಪರಿಗಣಿಸಲಾಗುತ್ತದೆ. ಅವರೇ ಆಗಲಿ ಅಥವಾ ಅವರ ತಂದೆ, ತಾಯಿ, ಅಜ್ಜ ಅಥವಾ ಅಜ್ಜಿಯಂದಿರು ಭಾರತದಲ್ಲಿ ಜನಿಸಿರಬೇಕು. ಅವರು ಪೌರತ್ವಕ್ಕೆ ನೋಂದಣಿಗಾಗಿ ಅರ್ಜಿ ಸಲ್ಲಿಸಿರಬೇಕು. ಅರ್ಜಿ ಸಲ್ಲಿಸುವ ಮೊದಲು ಕನಿಷ್ಠ ಆರು ತಿಂಗಳ ಕಾಲ ಭಾರತದಲ್ಲಿ ನೆಲೆಸಿರಬೇಕು. ಭಾರತ ಸರ್ಕಾರವು ನೇಮಿಸಿದ ಅಧಿಕಾರಿಯಿಂದ ನೋಂದಣಿ ಮಾಡಿಕೊಂಡಿರಬೇಕು. ಗಮನಿಸಬೇಕಾದ ಪ್ರಮುಖ ಅಂಶಗಳು. ಜುಲೈ ಹತ್ತೊಂಬತ್ತು ಸಾವಿರದ ಒಂಬೈನೂರ ನಲವತ್ತೆಂಟು ಈ ದಿನಾಂಕವು ನಿರ್ಣಾಯಕವಾಗಿದೆ, ಏಕೆಂದರೆ ಈ ದಿನಾಂಕದ ನಂತರ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಪಾಸ್ಪೋರ್ಟ್ ಮತ್ತು ವೀಸಾ ನಿಯಮಗಳು ಜಾರಿಗೆ ಬಂದವು. ಮಾನವೀಯ ದೃಷ್ಟಿಕೋನ. ಈ ವಿಧಿಯು ವಿಭಜನೆಯಿಂದ ಬಾಧಿತರಾದ ಜನರಿಗೆ ಪೌರತ್ವವನ್ನು ನೀಡುವ ಒಂದು ಮಾನವೀಯ ಪ್ರಯತ್ನದ ಭಾಗವಾಗಿದೆ. ಸಂಕ್ಷಿಪ್ತವಾಗಿ, ಆರನೇ ವಿಧಿಯು ವಿಭಜನೆಯ ಸಮಯದಲ್ಲಿ ಭಾರತಕ್ಕೆ ಬಂದ ವಲಸಿಗರಿಗೆ ಪೌರತ್ವವನ್ನು ಒದಗಿಸಲು ರಚಿಸಲಾದ ಒಂದು ಪ್ರಮುಖ ಕಾನೂನು. ಇದು ಭಾರತದ ಪೌರತ್ವ ಕಾನೂನುಗಳ ಮೂಲಾಧಾರಗಳಲ್ಲಿ ಒಂದಾಗಿದೆ.